ಜಯ ಕರ್ನಾಟಕ ತಾಲೂಕು ಅಧ್ಯಕ್ಷರಾಗಿ ಎರಡನೇ ಬಾರಿಗೆ ಆಯ್ಕೆಯಾದ ನಿಂಗರಾಜ್ ಕಟ್ಟಿಮನಿ. ಕಳೆದ ಬುಧವಾರದಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಜಯ ಕರ್ನಾಟಕ ಜಿಲ್ಲಾಧ್ಯಕ್ಷರು ಮತ್ತು ಕಲ್ಯಾಣ ಕರ್ನಾಟಕದ ವಿಭಾಗೀಯ ಉಸ್ತುವಾರಿ ಅಧ್ಯಕ್ಷರ ನೇತೃತ್ವದಲ್ಲಿ ಎರಡನೇ ಬಾರಿಗೆ ಜಯ ಕರ್ನಾಟಕ ಸಂಘಟನೆಯ ತಾಲೂಕು ಅಧ್ಯಕ್ಷರಾಗಿ ನಿಂಗರಾಜ್ ಕಟ್ಟಿಮನಿ ಅವರನ್ನು ಎಲ್ಲ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಆಯ್ಕೆ ಮಾಡಲಾಯಿತು.
ತಾಲೂಕಿನ ನಗರ ಅಧ್ಯಕ್ಷರಾಗಿ ಅವರನ್ನು ಆಯ್ಕೆ ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳು ಸಲ್ಲಿಸೋದ್ರ ಜೊತೆಗೆ ಏನಪ್ಪಾ ಅಂದರೆ, ಈಗ ಅವರ ಆದೇಶ ಪತ್ರ ನಿಮಗೆ ಅವರ ಅಧ್ಯಕ್ಷರು ಕೊಡ್ಬೇಕು, ಅಧ್ಯಕ್ಷರು ಕೊಡ್ತಾರೆ. ಹಾಗಾಗಿ ಅವರಿಗೆ ಒಂದು ಏನಪ್ಪಾ ಅಂದರೆ ಸನ್ಮಾನ ಮಾಡೋದ್ರ ಜೊತೆಗೆ ಅವರಿಗೆ ನಗರ ಘಟಕದ ಅಧ್ಯಕ್ಷರ ಸ್ಥಾನವನ್ನು ನೀಡ್ತಾ ಇದ್ದೀವಿ. ಇವತ್ತಿನಿಂದಲೇ ಸಹ ಅವರಿಗೆ ಇದು ಕೊಡಬೇಕು, ಆದೇಶ ಪತ್ರ ಕೊಡಬೇಕು. ಅವರ ಕಾರ್ಯಪ್ರವೃತ್ತರಾಗಲು ತಿಳಿಸುತ್ತಾ ಅವರಿಗೆ ಅವರಿಗೆ ಶುಭಾಶಯನ್ನ ಮತ್ತು ಅಭಿನಂದನೆಗಳನ್ನ ಸಲ್ಲಿಸ್ತೇವೆ.
ಈ ಸಂದರ್ಭದಲ್ಲಿ ವಿಠ್ಠಲ ಕ್ಷತ್ರಿಯ, ಜಿಲ್ಲಾ ಕಾರ್ಯದರ್ಶಿ ಶರಣಗೌಡ ಪಾಟೀಲ್, ಮಾಜಿದ್ ಪಟೇಲ್, ಮೌಲಾಲಿ ಪಟೇಲ್, ಶ್ರೀಧರ್ ಹೂಗಾರ್, ಸುರೇಶ್ ಜಮದಾರ್, ನಗರ ಘಟಕದ ಅಧ್ಯಕ್ಷರು ಮಲ್ಕನ ಜಮದಾರ್, ಅಭಿಷೇಕ್ ಪಾಟೀಲ್, ಪರಶು ಗೋಳನವರ್, ಚೈತನ್ಯ ಪಾಟೀಲ್, ಮಲ್ಲು ನಂದರ್ಗಿ ಹಾಗೂ ಸರ್ವ ಸದಸ್ಯರುಗಳು ಉಪಸ್ಥಿತರಿದ್ದರು.